Sir, jugalbandi cinema ನೋಡಿದ್ರಿ, ಹೇಗೆ ಅನ್ನಿಸ್ತು ನಿಮ್ಗೆ ಮೂವಿ?
ಮೂವಿ ಚೆನ್ನಾಗಿತ್ತು. ಫಸ್ಟ್ ಹಾಫಲ್ಲಿ ತುಂಬ ಸ್ಲೋ ಇತ್ತು ಮೂವಿ. ಆಮೇಲೆ ಸೆಕೆಂಡ್ ಹಾಫಲ್ಲಿ ತುಂಬ ಸಸ್ಪೆನ್ಸ್ ಇತ್ತು. ಆ ಕಳ್ಳನ ಪಾರ್ಟು ನನಗೆ ಭಾರಿ ಭಾರಿ ಇಷ್ಟ ಆಯಿತು. ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಬೇಕಂತ ನಾನು ಆಸೆ ಪಡ್ತೇನೆ.
ಸರ್, ನಿಮ್ಗೆ?
ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಅವ್ರು ಮಾಡಿರೋ ಅಂತ ಅನ್ಸೋದೇ ಇಲ್ಲ. ಸಖತ್ತಾಗಿ ಬಂದಿದೆ. ಟೆಕ್ನಿಕಲಿ ಸಖತ್ತಾಗಿ ಬಂದಿದೆ. ಕ್ಯಾಮ್ರಾ ಆ್ಯಂಗಲ್ಸು ಅವೆಲ್ಲ ಸಖತ್ತಾಗಿ ಸೂಪರಾಗಿ ಬಂದಿದೆ ಅಣ್ಣ. ಮತ್ತು ಹೊಸಬರು ಬೆಳಿಬೇಕು, ಸಪೋರ್ಟ್ ಮಾಡಿ ಎಲ್ಲರೂ. Thank you.